ಬೆಂಗಳೂರು ನಗರವು ಆ ರಾತ್ರಿ ತನ್ನೆಲ್ಲಾ ಸೌಂದರ್ಯದಲ್ಲಿ ಮಿನುಗುತ್ತಿತ್ತು. ರಾತ್ರಿಯ ಆಕಾಶದ ಕೆಳಗೆ, ಅರಬ್ಬಿ ಸಮುದ್ರದ ಕಡಲತೀರದ ಬದಲು ಇಳಂಗಾಳಿಯ ಸಹವಾಸದಲ್ಲಿ, ನಗರದ ಅದ್ದೂರಿ ಐಷಾರಾಮಿ ಸ್ಥಳದಲ್ಲಿ, ನಗರದ ಪಂಚತಾರಾ ಹೋಟೆಲಾದ ಕಮಲ ಸಿದ್ಧವಾಗಿ ನಿಂತಿತ್ತು. ಐಷಾರಾಮಿ ಪ್ರತಿರೂಪದಂತೆ ಕಾಣುವ ಹೋಟೆಲ್ನ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಶ್ರದ್ಧಾ ಮತ್ತು ಅರ್ಜುನ್ ಅವರ ನಿಶ್ಚಿತಾರ್ಥದ ಸಮಾರಂಭಗಳು ನಡೆಯುತ್ತಿದ್ದವು. ಹಾಲ್ನ ಒಳಭಾಗವನ್ನು ಹೂವುಗಳಿಂದ ಮತ್ತು ಹೊಳೆಯುವ ದೀಪಗಳಿಂದ ಅಲಂಕರಿಸಲಾಗಿತ್ತು. ಇದು ಯಾರೂ ಕಣ್ಣು ತೆಗೆಯಲು ಸಾಧ್ಯವಾಗದಷ್ಟು ಸುಂದರವಾದ ನೋಟವಾಗಿತ್ತು. ಅಲ್ಲಿ ನಡೆಯುತ್ತಿದ್ದ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದು ಶ್ರದ್ಧಾ ಆಗಿದ್ದಳು. ಅವಳು ಧರಿಸಿದ್ದ ಹೊಳೆಯುವ ಲೆಹೆಂಗಾ ಮತ್ತು ಡೈಮಂಡ್ ಆಭರಣಗಳು ಅವಳ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿದ್ದವು. ಅರ್ಜುನ್ ದುಬೈನ ಪ್ರಸಿದ್ಧ IT ಕಂಪನಿಯ ಮಾಲೀಕ. ನಗುಮೊಗದಿಂದ ಅವನು ಶ್ರದ್ಧಾಳ ಪಕ್ಕದಲ್ಲಿ ನಿಂತಿದ್ದನು. ತಮ್ಮನ್ನು ನೋಡಿ ಮಾತನಾಡುತ್ತಿದ್ದ ಎಲ್ಲರ ಕಣ್ಣುಗಳಲ್ಲಿಯೂ ಅವಳು ಒಂದು ಹೊಳಪನ್ನು ಕಂಡಳು. ಆದರೂ ಅವಳ ಮನಸ್ಸಿನಲ್ಲಿ ಸಂತೋಷ ಮಾತ್ರವಿರಲಿಲ್ಲ, ಬದಲಿಗೆ ಒಂದು ರೀತಿಯ ಅಹಂಕಾರ ಮತ್ತು ತಾನು ತಲುಪಿದ ಈ ಜೀವನದ ಬಗ್ಗೆ ಹೆಮ್ಮೆಯಿತ್ತು. ಎಲ್ಲರ ಗಮನ ಶ್ರದ್ಧಾ ಮತ್ತು ಅರ್ಜುನ್ ಮೇಲೆ ಇದ್ದ ಆ ಸಮಯದಲ್ಲಿ ಒಂದು ಮೂಲೆಯಿಂದ ಕಾವೇರಿ ಒಳಗೆ ಬಂದರು. ಸರಳವಾದ ಹತ್ತಿ ಸೀರೆ ಮತ್ತು ಹಳೆಯ ಚಿನ್ನದ ಸರವನ್ನು ಧರಿಸಿದ್ದ ಕಾವೇರಿಯವರಿಗೆ ಅರವತ್ತು ವರ್ಷಕ್ಕೂ ಹೆಚ್ಚು ವಯಸ್ಸು ತೋರುತ್ತಿತ್ತು. ಗಂಡನ ಅನಿರೀಕ್ಷಿತ ಮರಣದ ನಂತರ ಜೀವನವನ್ನು ಒಬ್ಬರೇ ಮುನ್ನಡೆಸಿದ ದಣಿವು ಅವರ ಮುಖದ ಮೇಲೆ ಇತ್ತು. ಅವರ ಕಾಲಾನಂತರ ಸಿಕ್ಕ ವಿಮಾ ಹಣ ಮತ್ತು ಆಸ್ತಿಗಳನ್ನು ಮಾರಿ ಬಂದ ಹಣದಿಂದಲೇ ಕಾವೇರಿ ಮಗಳನ್ನು ಈ ಮಟ್ಟಕ್ಕೆ ತಂದಿದ್ದರು. ಆ ದೃಶ್ಯ ಶ್ರದ್ಧಾಳಿಗೆ ಕೋಪ ತಂದಿತು. ತಾಯಿಯ ಉಪಸ್ಥಿತಿಯು ತನ್ನ ಸ್ಟೇಟಸ್ ಮತ್ತು ಗ್ಲಾಮರಸ್ ಇಮೇಜ್ಗೆ ಹೊಂದಿಕೆಯಾಗುವುದಿಲ್ಲ ಎಂದು ಅವಳಿಗೆ ಅನಿಸಿತು. ಅಮ್ಮಾ, ಒಂದು ನಿಮಿಷ, ಶ್ರದ್ಧಾ ಯಾರೂ ಕೇಳದಂತೆ ಜೋರಾಗಿ ಕರೆದಳು. ಕಾವೇರಿ ಮಗಳ ಬಳಿಗೆ ಬಂದರು. ನೀವು ಇಲ್ಲೇನು ಮಾಡುತ್ತಿದ್ದೀರಿ? ಈ ವೇಷದಲ್ಲಿ? ಅರ್ಜುನ್ ಅವರ ಮನೆಯವರು ಇದನ್ನೆಲ್ಲ ನೋಡಿ ಏನು ಅಂದುಕೊಳ್ಳುತ್ತಾರೆ? ಶ್ರದ್ಧಾಳ ಧ್ವನಿ ಕೋಪದಿಂದ ನಡುಗಿತ್ತು. ಕಾವೇರಿ ಸುತ್ತಲೂ ನೋಡಿದರೂ ಅವರಿಗೆ ಸ್ವಲ್ಪ ಕಿವುಡುತನವಿತ್ತು. ಏನಮ್ಮಾ, ನಿನಗೆ ತಿನ್ನಲು ಏನಾದರೂ ತಂದುಕೊಡಲೇ? ಅವರು ಕೇಳಿದರು. ಅಯ್ಯೋ, ನನ್ನ ಜೀವನದಿಂದ ಹೊರಟು ಹೋಗಿ. ನಾನು ನಿಮ್ಮನ್ನು ಸಹಿಸಿಕೊಳ್ಳುತ್ತಿರುವುದು ಕೇವಲ ದಯೆಯಿಂದ ಮಾತ್ರ. ಶ್ರದ್ಧಾಳ ಮಾತುಗಳು ಬಾಣಗಳಂತೆ ಕಾವೇರಿಯವರ ಹೃದಯಕ್ಕೆ ನಾಟಿದವು. ಕಾವೇರಿಯವರ ಕಣ್ಣುಗಳು ತುಂಬಿ ಬಂದವು, ಅವರ ಕೈಯಲ್ಲಿದ್ದ ಉಡುಗೊರೆ ಕೆಳಗೆ ಬಿತ್ತು. ಶ್ರದ್ಧಾಳ ಮಾತುಗಳು ಕಾವೇರಿಯವರ ಹೃದಯಕ್ಕೆ ನಾಟಿದವು. ಆ ಮಾತುಗಳಿಗೆ ಒಂದು ನೋವಿನ ಭಾರವಿತ್ತು. ಕಾವೇರಿಯವರ ಕಣ್ಣುಗಳು ತುಂಬಿ ಬಂದವು, ಅವರ ಕೈಯಲ್ಲಿದ್ದ ಉಡುಗೊರೆ ಕೆಳಗೆ ಬಿತ್ತು. ಮರುದಿನ ಸೂರ್ಯೋದಯಕ್ಕೂ ಮುನ್ನವೇ ಕಾವೇರಿ ಬ್ಯಾಂಕ್ ಮ್ಯಾನೇಜರ್ ಮುಂದೆ ಹಾಜರಾದರು. ಗಂಡನಿಂದ ಬಂದ ಹಣವನ್ನು, ಮಗಳಿಗಾಗಿ ಉಳಿಸಿದ್ದ ಸ್ಥಿರ ಠೇವಣಿಗಳನ್ನು, ಫಿಕ್ಸ್ಡ್ ಡಿಪಾಸಿಟ್ಸ್ ರದ್ದುಗೊಳಿಸಲು ಅವರು ಕೇಳಿದರು. ಅವಳ ಹೆಸರಿನಲ್ಲಿದ್ದ ಎಲ್ಲಾ ಎಟಿಎಂ ಕಾರ್ಡ್ಗಳನ್ನು ಹಿಂತಿರುಗಿಸಿದರು. ಆ ಕ್ಷಣ ಕಾವೇರಿಯವರ ಕಣ್ಣುಗಳು ಶೂನ್ಯವಾಗಿದ್ದವು. ನಂತರ ಅವರು ಒಂದು ಟ್ಯಾಕ್ಸಿಯನ್ನು ಹತ್ತಿ ಬೆಂಗಳೂರು ನಗರದ ಹೊರಗಿರುವ ಸ್ನೇಹ ಆಶ್ರಯ ಎಂಬ ಅನಾಥಾಲಯದ ಕಡೆಗೆ ಹೊರಟರು.
ಕಾವೇರಿಯವರ ಮನಸ್ಸು ಶೂನ್ಯವಾಗಿತ್ತು. ಅವರಿಗೆ ಮುಂದೆ ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ಮಗಳ ಸಂತೋಷವೇ ಅವರ ಜೀವನದ ಗುರಿಯಾಗಿತ್ತು. ಆದರೆ ಶ್ರದ್ಧಾಳಿಗೆ ಅದಕ್ಕೆ ಅರ್ಹತೆಯಿಲ್ಲ ಎಂದು ಕಾವೇರಿಯವರಿಗೆ ಮನವರಿಕೆಯಾಯಿತು. ಸ್ನೇಹ ಆಶ್ರಯದ ಹಳೆಯ ತುಕ್ಕು ಹಿಡಿದ ಗೇಟ್ನಿಂದ ಹಿಡಿದು ದುಃಖ ತುಂಬಿದ ಕಟ್ಟಡವು ಕಾವೇರಿಯವರಿಗೆ ಗೋಚರಿಸಿತು. ವರ್ಷಗಳಿಂದ ಅವರು ಆ ಸ್ಥಳಕ್ಕೆ ರಹಸ್ಯವಾಗಿ ಭೇಟಿ ನೀಡುತ್ತಿದ್ದರು. ಏಕೆಂದರೆ ಅಲ್ಲಿ ಮಾನಸಿಕ ಸವಾಲುಗಳನ್ನು ಎದುರಿಸುತ್ತಿದ್ದ ಒಬ್ಬ ಹುಡುಗಿ ಅವರಿಗಾಗಿ ಕಾಯುತ್ತಿದ್ದಳು. ಇಪ್ಪತ್ತು ವರ್ಷದ ಮೈತ್ರಿ ಕುರ್ಚಿಯಲ್ಲಿ ಕುಳಿತು ಕಾವೇರಿಯವರನ್ನು ನೋಡಿದಳು. ಮಾತನಾಡಲು ಕಷ್ಟಪಡುತ್ತಿದ್ದ ಅವಳು ಅಮ್ಮ ಎಂದು ನಿಧಾನವಾಗಿ ಉಚ್ಚರಿಸಿದಳು. ಕಾವೇರಿ ಮೈತ್ರಿಯ ಕೈಗಳನ್ನು ಹಿಡಿದರು. ಆ ಕ್ಷಣ ಮೊಬೈಲ್ ಫೋನ್ನಲ್ಲಿ ನಿರಂತರವಾಗಿ ಬರುತ್ತಿದ್ದ ಶ್ರದ್ಧಾಳ ಕರೆಗಳಿಗೆ ಅವರು ಉತ್ತರಿಸಲಿಲ್ಲ. ಸ್ನೇಹ ಆಶ್ರಯದ ವಾತಾವರಣವು ಕಾವೇರಿಯವರನ್ನು ಹೆಚ್ಚು ಶಾಂತಗೊಳಿಸಿತು. ಅವರು ಆ ಕ್ಷಣ ಫೋನ್ ತೆಗೆದು ಶ್ರದ್ಧಾಳಿಗೆ ಸಂದೇಶ ಕಳುಹಿಸಿದರು. ಮಗಳೇ, ನಾನು ಇಲ್ಲಿ ಸುರಕ್ಷಿತವಾಗಿದ್ದೇನೆ. ನೀನು ಹೆದರಬೇಡ. ಆದರೆ ಆ ಸಂದೇಶಕ್ಕೆ ಉತ್ತರ ಬರಲಿಲ್ಲ. ಶ್ರದ್ಧಾಳ ಜೀವನ ಒಂದೇ ರಾತ್ರಿಯಲ್ಲಿ ತಲೆಕೆಳಗಾಗಿತ್ತು. ಅರ್ಜುನ್ ನಿಶ್ಚಿತಾರ್ಥವನ್ನು ರದ್ದುಗೊಳಿಸಿದಾಗ ಅವಳಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಅವಳು ಅಳುತ್ತಾ ಕೂಗಿದಳು. ತನ್ನ ಜೀವನದ ಎಲ್ಲಾ ಕನಸುಗಳು ಕಮರಿಹೋದಂತೆ ಅವಳಿಗೆ ಅನಿಸಿತು. ಅಮ್ಮ ಏಕೆ ಹೀಗೆ ಮಾಡಿದರು ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ತೀವ್ರವಾದ ನೋವಾಗಿ ತುಂಬಿತು. ಅವಳು ತಾಯಿಯನ್ನು ಹುಡುಕುತ್ತಾ ಮನೆಯ ಎಲ್ಲಾ ಭಾಗದಲ್ಲೂ ಓಡಾಡಿದಳು. ಆದರೆ ತಾಯಿಯನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ಅಮ್ಮ, ನೀ ಎಲ್ಲಿದ್ದೀಯಾ ಎಂದು ಅವಳು ಫೋನ್ಗೆ ಕರೆ ಮಾಡಿ ಕೇಳಿದಳು. ಆದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಕೋಪದಿಂದ ನಡುಗುತ್ತಾ ಅವಳು ತಾಯಿಯ ಕೋಣೆಗೆ ಪ್ರವೇಶಿಸಿದಳು. ಅಲ್ಲಿ ಅಸ್ತವ್ಯಸ್ತವಾಗಿದ್ದ ಮೇಜಿನ ಮೇಲೆ ತಾಯಿಯ ಹಳೆಯ ಡೈರಿ ಅವಳ ಗಮನ ಸೆಳೆಯಿತು. ಡೈರಿ ತೆರೆದು ಅವಳು ಓದಲು ಪ್ರಾರಂಭಿಸಿದಳು. ಮೊದಲ ಪುಟದಲ್ಲಿಯೇ ಅವಳಿಗೆ ಆಘಾತವಾಯಿತು. ತಾಯಿಯ ಕೈಬರಹದಲ್ಲಿ ಹೀಗೆ ಬರೆದಿತ್ತು: ನನ್ನ ಶ್ರದ್ಧಾಳಿಗೆ. ಡೈರಿಯಲ್ಲಿ ಶ್ರದ್ಧಾಳ ಜನನದ ಬಗ್ಗೆ, ಬೆಳವಣಿಗೆಯ ಬಗ್ಗೆ, ತಾಯಿಯ ತ್ಯಾಗಗಳ ಬಗ್ಗೆ, ನೋವುಗಳ ಬಗ್ಗೆ ಎಲ್ಲವನ್ನೂ ಬರೆಯಲಾಗಿತ್ತು. ಅವಳು ಪ್ರತಿ ಪುಟವನ್ನು ತಿರುಗಿಸಿದಳು. ತಾಯಿಯ ಜೀವನ ಒಂದು ಪುಸ್ತಕದಲ್ಲಿ ಇದ್ದಂತೆ ಅವಳಿಗೆ ಓದಲು ಸಾಧ್ಯವಾಯಿತು. ತಾಯಿಯ ಪ್ರತಿಯೊಂದು ನೋವು ಅವಳಿಗೆ ಆಘಾತವಾಗಿತ್ತು. ತಾನು ಮಾಡಿದ ತಪ್ಪುಗಳ ಬಗ್ಗೆ ಅವಳಿಗೆ ಬಹಳ ನೋವಾಯಿತು. ತಾಯಿಯನ್ನು ಮರಳಿ ಕರೆತರಬೇಕು ಎಂದು ಅವಳಿಗೆ ಅನಿಸಿತು. ಅಮ್ಮ, ನೀ ಎಲ್ಲಿದ್ದೀಯಾ ಎಂದು ಅವಳು ಮನಸ್ಸಿನಲ್ಲಿ ಹೇಳಿಕೊಂಡಳು. ಶ್ರದ್ಧಾಳಿಗೆ ತಾಯಿ ತನ್ನಿಂದ ದೂರವಾದಂತೆ ಅನಿಸಿತು. ಅವಳು ತಾಯಿಯನ್ನು ಮರಳಿ ಕರೆತರಲು ನಿರ್ಧರಿಸಿದಳು. ಡೈರಿ ಟಿಪ್ಪಣಿಗಳು ಅವಳಿಗೆ ತಾಯಿಯ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡಿದವು. ತಾಯಿಯ ಡೈರಿ ಟಿಪ್ಪಣಿಗಳು ಶ್ರದ್ಧಾಳಿಗೆ ಆಘಾತ ನೀಡಿದವು. ಪ್ರತಿ ಪುಟವನ್ನು ಅವಳು ಭಯದಿಂದ ಮತ್ತು ನೋವಿನಿಂದ ಓದಿದಳು. ಡೈರಿಯ ಸಾಲುಗಳು ಅವಳನ್ನು ಒಂದು ಹೊಸ ಲೋಕಕ್ಕೆ ಕರೆದೊಯ್ಯುತ್ತಿದ್ದವು, ಅವಳಿಗೇ ತಿಳಿಯದ ಅನೇಕ ರಹಸ್ಯಗಳನ್ನು ಮರೆಮಾಚಿದ್ದ ಒಂದು ಲೋಕ.
ತಾಯಿಯನ್ನು ಹುಡುಕುತ್ತಾ ಅವಳು ಮೊದಲು ಹೋಗಿದ್ದು ಸ್ನೇಹ ಆಶ್ರಯಕ್ಕೆ. ಕಾರಿನ ವೇಗ ಹೆಚ್ಚಿಸಿ ಅವಳು ಅಲ್ಲಿಗೆ ಧಾವಿಸಿದಳು. ಆದರೆ ಅಲ್ಲಿನ ವಾತಾವರಣ ಅವಳನ್ನು ತುಂಬಾ ಹೆದರಿಸಿತು. ಹಳೆಯ ತುಕ್ಕು ಹಿಡಿದ ಗೇಟ್ ಮತ್ತು ಮೌನವಾದ ದಾರಿಗಳು ಅವಳನ್ನು ಅಸಹಜಗೊಳಿಸಿದವು. ಆದರೂ ತಾಯಿಯನ್ನು ಹೇಗಾದರೂ ಕಂಡುಹಿಡಿಯಬೇಕು ಎಂಬ ಆಸೆ ಅವಳನ್ನು ಮುಂದೆ ನೂಕಿತು. ಅಲ್ಲಿ ಅವಳು ಸಿಸ್ಟರ್ ಸುಮಾ ಅವರನ್ನು ಭೇಟಿಯಾದಳು. ಅವರು ಕಾವೇರಿಯವರ ಆಪ್ತ ಗೆಳತಿಯಾಗಿದ್ದರು. ಸಿಸ್ಟರ್ ಸುಮಾ ಅವರೊಂದಿಗೆ ಮಾತನಾಡಿದಾಗ ಶ್ರದ್ಧಾಳಿಗೆ ತಾಯಿಯ ಬಗ್ಗೆ ಹೆಚ್ಚು ವಿಷಯಗಳು ತಿಳಿಯಿತು. ಕಾವೇರಿಯವರು ವರ್ಷಗಳಿಂದ ಸ್ನೇಹ ಆಶ್ರಯಕ್ಕೆ ಸಹಾಯ ಮಾಡುತ್ತಿದ್ದರು. ಅಲ್ಲಿನ ಮಕ್ಕಳಿಗೆ ಬೇಕಾದ ಸಹಕಾರ ನೀಡುತ್ತಿದ್ದರು. ಅದಲ್ಲದೆ ಅಲ್ಲಿ ಮಾನಸಿಕ ಸವಾಲುಗಳನ್ನು ಎದುರಿಸುತ್ತಿದ್ದ ಒಬ್ಬ ಹುಡುಗಿ ಅವರಿಗಾಗಿ ಕಾಯುತ್ತಿದ್ದಳು. ಸಿಸ್ಟರ್ ಸುಮಾ ಅವರು ವರ್ಷಗಳ ಹಿಂದೆ ಕಾವೇರಿಯವರಿಗೆ ನೀಡಿದ್ದ ಕೆಲವು ದಾಖಲೆಗಳನ್ನು ಅವಳಿಗೆ ಕೊಟ್ಟರು. ಆ ದಾಖಲೆಗಳು ಒಂದು ಹಳೆಯ ಆಸ್ಪತ್ರೆಯ ವರದಿಗಳಾಗಿದ್ದವು. ದಾಖಲೆಗಳಲ್ಲಿನ ಮಾಹಿತಿ ಅವಳಿಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿತು. ಈ ವರದಿಗಳನ್ನು ಅಮ್ಮ ಏಕೆ ಇಟ್ಟುಕೊಂಡಿದ್ದರು ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಆದರೆ ಈ ದಾಖಲೆಗಳು ಅವಳನ್ನು ಸತ್ಯದ ಕಡೆಗೆ ಕೊಂಡೊಯ್ಯುತ್ತವೆ ಎಂದು ಅವಳಿಗೆ ಅನಿಸಿತು. ಆ ವರದಿಗಳು ಶ್ರದ್ಧಾಳನ್ನು ಮಂಗಳೂರಿನಲ್ಲಿರುವ ಒಬ್ಬ ಡಾ. ನವೀನ್ ಅವರ ಬಳಿಗೆ ಕರೆತಂದವು. ಅಲ್ಲಿಯೇ ಅವಳು ಆಘಾತಕಾರಿ ಸತ್ಯವನ್ನು ತಿಳಿದುಕೊಂಡಳು. ಇಪ್ಪತ್ತು ವರ್ಷಗಳ ಹಿಂದೆ ಡಾ. ನವೀನ್ ಅವರ ಆಸ್ಪತ್ರೆಯಲ್ಲಿ ಎರಡು ಮಕ್ಕಳು ಜನಿಸಿದ್ದರು. ಒಬ್ಬರು ಶ್ರೀಮಂತ ಕುಟುಂಬದವರು, ಇನ್ನೊಬ್ಬರು ಸಾಮಾನ್ಯ ಮನೆಯವರು. ಅಂದು ನಡೆದ ಒಂದು ಸಣ್ಣ ತಪ್ಪಿನಿಂದಾಗಿ ಮಕ್ಕಳ ಟ್ಯಾಗ್ಗಳು ಬದಲಾಗಿದ್ದವು. ಡಾ. ನವೀನ್ ಅವರ ಮಾತುಗಳು ಶ್ರದ್ಧಾಳನ್ನು ಕುಗ್ಗಿಸಲಿಲ್ಲ. ಬದಲಿಗೆ ಅದು ಅವಳ ಮನಸ್ಸಿನಲ್ಲಿ ಒಂದು ಹೊಸ ಬಾಗಿಲನ್ನು ತೆರೆಯಿತು. ತಾನು ಕಾವೇರಿಯವರ ಸ್ವಂತ ಮಗಳಲ್ಲ ಎಂಬ ಸತ್ಯ ಅವಳನ್ನು ಹೆಚ್ಚು ಯೋಚಿಸುವಂತೆ ಮಾಡಿತು. ಅವಳೊಳಗೆ ತಾಯಿಯ ಮೇಲಿನ ಪ್ರೀತಿ ಮತ್ತು ತಾನು ಮಾಡಿದ ತಪ್ಪುಗಳ ಬಗ್ಗೆ ಬಹಳಷ್ಟು ನೋವು ತುಂಬಿತು. ಅವಳು ಡಾ. ನವೀನ್ ಅವರ ಕಚೇರಿಯಿಂದ ಹೊರಗೆ ಬಂದಳು. ಅವಳ ಕಾರಿನ ವೇಗವನ್ನು ಕಡಿಮೆ ಮಾಡಿ ಅವಳು ಮುಂದೆ ಸಾಗಿದಳು. ತಾಯಿಯ ಡೈರಿಯ ಪ್ರತಿಯೊಂದು ಪುಟವೂ ಅವಳ ಮನಸ್ಸಿನಲ್ಲಿ ಒಂದು ತೆರೆಯ ಮೇಲೆ ಮೂಡಿದಂತೆ ಇತ್ತು. ಐ ನನ್ನ ಪ್ರೀತಿಯ ಶ್ರದ್ಧಾಳಿಗೆ ಎಂದು ಪ್ರಾರಂಭವಾಗುವ ಸಾಲುಗಳು ಅವಳ ಹೃದಯದಲ್ಲಿ ಅಚ್ಚೊತ್ತಿದವು. ನಾನು ನಿನ್ನನ್ನು ನನ್ನ ಸ್ವಂತ ಮಗಳಂತೆ ಬೆಳೆಸಿದ್ದೇನೆ, ನನ್ನ ಕನಸುಗಳಲ್ಲಿಯೂ ನೀನು ಅಪರಿಚಿತೆಯಾಗಿರಲಿಲ್ಲ. ನಿನಗಾಗಿ ನಾನು ನನ್ನ ಜೀವನವನ್ನು ಸಮರ್ಪಿಸಿದೆ. ನಿನ್ನ ಸಂತೋಷವೇ ನನ್ನ ಗುರಿಯಾಗಿತ್ತು. ಡೈರಿಯ ಪ್ರತಿ ಪುಟವನ್ನು ಓದುವಾಗ ಅವಳಿಗೆ ಹೆಚ್ಚು ವಿಷಯಗಳು ತಿಳಿಯಿತು. ಮೈತ್ರಿಯ ಬಗ್ಗೆ, ಸ್ನೇಹ ಆಶ್ರಯದ ಬಗ್ಗೆ, ತಾಯಿಯ ಕನಸುಗಳ ಬಗ್ಗೆ. ಶ್ರದ್ಧಾ ಒಂದು ಕ್ಷಣ ಕಣ್ಣು ಮುಚ್ಚಿ ತಾಯಿಯ ಡೈರಿಯ ಒಂದು ಭಾಗವನ್ನು ನೆನಪಿಸಿಕೊಂಡಳು. ನನ್ನ ಸ್ವಂತ ಮಗಳನ್ನು ಬಿಡಲು ನನಗೆ ಇಷ್ಟವಿರಲಿಲ್ಲ. ಏಕೆಂದರೆ ನನ್ನ ಹೃದಯ ಎರಡು ಕಡೆ ಇತ್ತು. ಆದರೆ ನನ್ನ ಸ್ವಂತ ಮಗಳಾದ ಮೈತ್ರಿಯನ್ನು ಮರೆಯಲು ನನಗೆ ಸಾಧ್ಯವಾಗಲಿಲ್ಲ. ಹಾಗಾಗಿ ನಾನು ಅವಳನ್ನು ರಹಸ್ಯವಾಗಿ ಸ್ನೇಹ ಆಶ್ರಯಕ್ಕೆ ಸೇರಿಸಿದೆ. ಈ ಭಾಗವನ್ನು ಓದಿದಾಗ ಶ್ರದ್ಧಾಳ ಕಣ್ಣುಗಳು ತುಂಬಿ ಬಂದವು.
ತಾನು ತಾಯಿಯನ್ನು ಎಷ್ಟು ನೋಯಿಸಿದೆ ಎಂದು ಅವಳಿಗೆ ಮನವರಿಕೆಯಾಯಿತು. ಅವಳು ಒಂದು ಕ್ಷಣ ಕಾರನ್ನು ನಿಲ್ಲಿಸಿ ಮುಖವನ್ನು ಕೈಗಳಲ್ಲಿ ಮುಚ್ಚಿ ಅತ್ತಳು. ಅಮ್ಮ, ನನ್ನನ್ನು ಕ್ಷಮಿಸಿ ಎಂದು ಅವಳು ಮನಸ್ಸಿನಲ್ಲಿ ಹೇಳಿಕೊಂಡಳು. ಶ್ರದ್ಧಾಳು ಮರಳಿ ಸ್ನೇಹ ಆಶ್ರಯಕ್ಕೆ ಹೋಗಲು ನಿರ್ಧರಿಸಿದಳು. ಅವಳಿಗೆ ತಾಯಿಯನ್ನು ಮರಳಿ ಕರೆತರಬೇಕು, ಅವರಿಗೆ ಸಮಾಧಾನ ಹೇಳಬೇಕು, ಅವರ ನೋವುಗಳನ್ನೆಲ್ಲ ಹೋಗಲಾಡಿಸಬೇಕು. ಅವಳು ಅನೇಕ ಕನಸುಗಳೊಂದಿಗೆ ಮುಂದೆ ಸಾಗಿದಳು. ಶ್ರದ್ಧಾ ಸ್ನೇಹ ಆಶ್ರಯಕ್ಕೆ ಹಿಂದಿರುಗಿದಾಗಲ್ಲಿ ತಾಯಿ ಕಾವೇರಿ ಮತ್ತು ಮೈತ್ರಿಯನ್ನು ಒಟ್ಟಿಗೆ ನೋಡಲು ಸಾಧ್ಯವಾಯಿತು. ಕಾವೇರಿ ಮೈತ್ರಿಯ ಕೈಗಳನ್ನು ಹಿಡಿದಿದ್ದರು. ಅವರ ಕಣ್ಣುಗಳಲ್ಲಿ ವಾತ್ಸಲ್ಯ ತುಂಬಿ ಹರಿಯುತ್ತಿತ್ತು. ಆ ದೃಶ್ಯ ಶ್ರದ್ಧಾಳ ಹೃದಯವನ್ನು ತುಂಬಾ ನೋಯಿಸಿತು. ಅವಳು ಮೆಲ್ಲನೆ ಅವರ ಬಳಿಗೆ ನಡೆದಳು. ಅಮ್ಮ, ಶ್ರದ್ಧಾಳ ಧ್ವನಿ ಒಡೆದು ಹೋಯಿತು. ಕಾವೇರಿ ತಿರುಗಿ ನೋಡಿದರು. ಅವರ ಮುಖದ ಮೇಲೆ ಒಂದು ನಗು ಮೂಡಿತು. ಮಗಳೇ, ನೀನು ಏಕೆ ಇಷ್ಟು ಬೇಗ ಬಂದೆ? ಶ್ರದ್ಧಾಳಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಅವಳು ತಾಯಿಯನ್ನು ಅಪ್ಪಿಕೊಂಡು ಅತ್ತಳು. ಕಾವೇರಿಯವರಿಗೆ ವಿಷಯ ಅರ್ಥವಾಯಿತು. ಅವರು ಮಗಳ ತಲೆಯ ಮೇಲೆ ಕೈ ಆಡಿಸಿದರು. ಪರವಾಗಿಲ್ಲ ಮಗಳೇ, ನಿನಗೆ ನನ್ನ ನೋವು ಅರ್ಥವಾಯಿತಲ್ಲವೇ? ಅದೇ ನನಗೆ ದೊಡ್ಡ ಸಂತೋಷ, ಕಾವೇರಿ ಹೇಳಿದರು. ಅಲ್ಲಿಂದ ಅವರು ಮೂವರು ಒಟ್ಟಿಗೆ ಸಮಯ ಕಳೆಯಲು ಪ್ರಾರಂಭಿಸಿದರು. ಮೈತ್ರಿಯ ನಿಷ್ಕಪಟ ಲೋಕ ಶ್ರದ್ಧಾಳಿಗೆ ಒಂದು ಹೊಸ ಅನುಭವ ನೀಡಿತು. ಮೈತ್ರಿಯ ನಗುಮಾತು ಮತ್ತು ಅವಳ ಸಣ್ಣ ಸಂತೋಷಗಳು ಶ್ರದ್ಧಾಳನ್ನು ಬದಲಾಯಿಸಿದವು. ಅವಳು ಸ್ನೇಹ ಆಶ್ರಯದ ವಾತಾವರಣವನ್ನು ಪ್ರೀತಿಸಲು ಪ್ರಾರಂಭಿಸಿದಳು. ಅವಳು ಮೈತ್ರಿ ಮತ್ತು ತಾಯಿಯನ್ನು ಹೊರಗೆ ಕರೆದುಕೊಂಡು ಹೋದಳು. ಅವರು ಒಟ್ಟಿಗೆ ಊಟ ಮಾಡಿದರು, ಸಿನಿಮಾ ನೋಡಿದರು, ಶಾಪಿಂಗ್ ಮಾಡಿದರು. ಈ ಕ್ಷಣಗಳು ಶ್ರದ್ಧಾಳಿಗೆ ಜೀವನದಲ್ಲಿ ಇಲ್ಲಿಯವರೆಗೆ ಸಿಗದ ಒಂದು ಸಂತೋಷವನ್ನು ನೀಡಿದವು. ಒಂದು ದಿನವರು ಒಂದು ಪಾರ್ಕ್ನಲ್ಲಿ ಕುಳಿತಿರುವಾಗ ಮೈತ್ರಿ ಇದ್ದಕ್ಕಿದ್ದಂತೆ ಶ್ರದ್ಧಾಳ ಕೈ ಹಿಡಿದಳು. ಅಮ್ಮ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ಅವಳು ಹೇಳಿದಳು. ಆ ಕ್ಷಣ ಶ್ರದ್ಧಾಳ ಕಣ್ಣುಗಳು ತುಂಬಿದವು. ಅವಳಿಗೆ ಮೈತ್ರಿಯ ಮೇಲೆ ಸಹೋದರಿಯಂತೆ ಪ್ರೀತಿ ಇತ್ತು. ತನ್ನ ಜೀವನದಲ್ಲಿ ಇಲ್ಲಿಯವರೆಗೆ ಮಾಡಿದ ತಪ್ಪುಗಳ ಬಗ್ಗೆ ಅವಳು ತುಂಬಾ ನೋವು ಅನುಭವಿಸಿದಳು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಮೈತ್ರಿ, ಶ್ರದ್ಧಾ ಹೇಳಿದಳು. ಅವರು ಮೂವರು ಒಟ್ಟಿಗೆ ಜೀವನವನ್ನು ಪ್ರಾರಂಭಿಸಿದರು. ಕಾವೇರಿಯವರಿಗೆ ತಮ್ಮ ಇಬ್ಬರು ಮಕ್ಕಳನ್ನು ಒಟ್ಟಿಗೆ ಪಡೆದ ಸಂತೋಷವಿತ್ತು. ಆ ಮೂವರ ಜೀವನವು ಪ್ರೀತಿಯಿಂದ ತುಂಬಿತ್ತು. ಮೈತ್ರಿಯ ಮುಗ್ಧ ನಗು ಶ್ರದ್ಧಾಳ ಮನಸ್ಸಿನ ಎಲ್ಲಾ ಗಾಯಗಳನ್ನು ಗುಣಪಡಿಸಿತು. ತಾಯಿಯ ವಾತ್ಸಲ್ಯ ಮತ್ತು ಪ್ರೀತಿಯನ್ನು ಅವಳು ಮತ್ತೆ ಅರಿತಳು. ಆದರೆ ಆ ಸಂತೋಷಕ್ಕೆ ಹೆಚ್ಚು ಆಯಸ್ಸು ಇರಲಿಲ್ಲ. ಒಂದು ದಿನ ಮೈತ್ರಿಗೆ ಇದ್ದಕ್ಕಿದ್ದಂತೆ ಅನಾರೋಗ್ಯ ಉಲ್ಬಣಿಸಿತು. ಅವಳು ಕುರ್ಚಿಯಿಂದ ಕೆಳಗೆ ಬಿದ್ದಳು. ಶ್ರದ್ಧಾ ಮತ್ತು ಕಾವೇರಿ ಅವಳನ್ನು ಎತ್ತಿಕೊಂಡು ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ವೈದ್ಯರು ಪರೀಕ್ಷಿಸಿದರು, ಆದರೆ ಅವರಿಗೆ ಮೈತ್ರಿಯನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಕ್ಷಮಿಸಿ, ಅವಳ ಬಗ್ಗೆ ಯಾವುದೇ ಭರವಸೆ ಇಲ್ಲ, ವೈದ್ಯರು ಹೇಳಿದರು. ಆ ಮಾತುಗಳು ಶ್ರದ್ಧಾಳನ್ನು ಕುಗ್ಗಿಸಿದವು. ಅವಳು ಮೈತ್ರಿಯ ಕೈಗಳನ್ನು ಬಿಗಿಯಾಗಿ ಹಿಡಿದಳು. ಮೈತ್ರಿಯ ಕೈಗಳು ತಣ್ಣಗಾಗಿ ನಡುಗಿದವು. ಅವಳ ಕಣ್ಣುಗಳು ಮುಚ್ಚಿದವು. ಮೈತ್ರಿ, ನನ್ನನ್ನು ಕ್ಷಮಿಸು. ನಿನಗಾಗಿ ನನಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ, ಶ್ರದ್ಧಾ ಅಳುತ್ತಾ ಹೇಳಿದಳು.
ಮೈತ್ರಿಯ ಕಣ್ಣುಗಳು ನಿಧಾನವಾಗಿ ತೆರೆದವು. ಅವಳು ಶ್ರದ್ಧಾಳನ್ನು ನೋಡಿ ನಕ್ಕಳು. ಅವಳ ತುಟಿಗಳು ನಡುಗಿದವು. ಅಮ್ಮ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಆ ಮಾತುಗಳು ಶ್ರದ್ಧಾಳ ಕಿವಿಯಲ್ಲಿ ಪ್ರತಿಧ್ವನಿಸಿದವು. ಮೈತ್ರಿಯ ಕಣ್ಣುಗಳು ಶಾಶ್ವತವಾಗಿ ಮುಚ್ಚಿದವು. ಅವಳ ದೇಹ ನಿಶ್ಚಲವಾಯಿತು. ಮೈತ್ರಿಯ ಮರಣ ಶ್ರದ್ಧಾಳ ಜೀವನದಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭವಾಗಿತ್ತು. ಅವಳಿಗೆ ಅರ್ಥವಾಯಿತು, ಜೀವನ ಹಣ ಮತ್ತು ಐಷಾರಾಮಿ ಮಾತ್ರವಲ್ಲ, ಪ್ರೀತಿ ಮತ್ತು ವಾತ್ಸಲ್ಯವೇ ಅತ್ಯಂತ ಮುಖ್ಯವಾದುದು ಎಂದು. ತನ್ನ ಜೀವನದಲ್ಲಿ ಸಂಭವಿಸಿದ ಎಲ್ಲಾ ತಪ್ಪುಗಳಿಗಾಗಿ ಅವಳು ಕ್ಷಮೆಯಾಚಿಸಿದಳು. ಅವಳು ಸ್ನೇಹ ಆಶ್ರಯದಂತಹ ಸಂಸ್ಥೆಗಳಲ್ಲಿ ಸೇವೆ ಮಾಡಲು ನಿರ್ಧರಿಸಿದಳು. ಮೈತ್ರಿಯ ಮರಣದ ನಂತರ ಶ್ರದ್ಧಾ ಒಬ್ಬ ಹೊಸ ಮನುಷ್ಯಳಾಗಿ ಬದಲಾದಳು. ಅವಳು ಸ್ನೇಹ ಆಶ್ರಯದ ಮಕ್ಕಳಿಗೆ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಕಲಿಸಿದಳು. ಮಕ್ಕಳ ನಗು ಅವಳ ಹೃದಯದಲ್ಲಿ ಸಂತೋಷ ತುಂಬಿತು. ಮೈತ್ರಿಯ ಮರಣ ಶ್ರದ್ಧಾಳ ಜೀವನದಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭವಾಗಿತ್ತು. ಅವಳಿಗೆ ಅರ್ಥವಾಯಿತು, ಜೀವನ ಹಣ ಮತ್ತು ಐಷಾರಾಮಿ ಮಾತ್ರವಲ್ಲ, ಪ್ರೀತಿ ಮತ್ತು ವಾತ್ಸಲ್ಯವೇ ಅತ್ಯಂತ ಮುಖ್ಯವಾದುದು ಎಂದು. ತನ್ನ ಜೀವನದಲ್ಲಿ ಸಂಭವಿಸಿದ ಎಲ್ಲಾ ತಪ್ಪುಗಳಿಗಾಗಿ ಅವಳು ಕ್ಷಮೆಯಾಚಿಸಿದಳು. ಅವಳು ಸ್ನೇಹ ಆಶ್ರಯದಂತಹ ಸಂಸ್ಥೆಗಳಲ್ಲಿ ಸೇವೆ ಮಾಡಲು ನಿರ್ಧರಿಸಿದಳು. ಮೈತ್ರಿಯ ಮರಣದ ನಂತರ ಶ್ರದ್ಧಾ ಒಬ್ಬ ಹೊಸ ಮನುಷ್ಯಳಾಗಿ ಬದಲಾದಳು. ಅವಳು ಸ್ನೇಹ ಆಶ್ರಯದ ಮಕ್ಕಳಿಗೆ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಕಲಿಸಿದಳು. ಮಕ್ಕಳ ನಗು ಅವಳ ಹೃದಯದಲ್ಲಿ ಸಂತೋಷ ತುಂಬಿತು. ಅವರಿಗೆ ಹೊಸ ವಿಷಯಗಳನ್ನು ಕಲಿಸುವಾಗ ಅವಳಿಗೆ ದೊರೆಯುವ ಸಂತೋಷ ಹೇಳಲು ಸಾಧ್ಯವಿಲ್ಲದಂತಿತ್ತು. ಒಂದು ದಿನ ಕಾವೇರಿ ಶ್ರದ್ಧಾಳ ಕೋಣೆಗೆ ಬಂದಾಗವಳು ಒಂದು ಮಗುವಿಗೆ ಪಾಠ ಹೇಳಿಕೊಡುತ್ತಿದ್ದಳು. ಕಾವೇರಿ ಅವಳನ್ನು ನೋಡಿ ನಕ್ಕರು. ಮಗಳ ಬದಲಾವಣೆ ಅವರಿಗೆ ಆಶ್ಚರ್ಯ ತಂದಿತ್ತು. ಮಗಳೇ, ನೀನು ನನಗೆ ಆಶ್ಚರ್ಯ ತಂದಿದ್ದೀಯ, ಕಾವೇರಿ ಡೈರಿಯಲ್ಲಿ ಬರೆದು ಶ್ರದ್ಧಾಳಿಗೆ ತೋರಿಸಿದರು. ಶ್ರದ್ಧಾ ನಗುತ್ತಾ ತಾಯಿಯನ್ನು ನೋಡಿದಳು. ಅಮ್ಮ, ನಾನು ನನ್ನ ಸಹೋದರಿಯನ್ನು ಕಂಡುಕೊಂಡೆ. ಹಾಗಾಗಿ ನಾನಿನ್ನು ಈ ಮಕ್ಕಳಿಗೆ ಸಹಾಯ ಮಾಡಬೇಕು. ಕಾವೇರಿಯವರ ಕಣ್ಣುಗಳು ತುಂಬಿ ಬಂದವು. ತಮ್ಮ ಮಗಳನ್ನು ಒಬ್ಬ ಉತ್ತಮ ಮನುಷ್ಯಳನ್ನಾಗಿ ಬೆಳೆಸಿದ ಸಂತೃಪ್ತಿ ಅವರಿಗಿತ್ತು. ಅವರ ದೃಷ್ಟಿಯಲ್ಲಿ ಮೈತ್ರಿ ಒಂದು ನಕ್ಷತ್ರವಾಗಿ ಆಕಾಶದಲ್ಲಿ ಮಿನುಗುತ್ತಿದ್ದಳು. ಈ ಆಜತ್ರಿ ಅಂತಿಮವಾಗಿ ಕಾವೇರಿ ಮತ್ತು ಶ್ರದ್ಧಾ ಸ್ನೇಹ ಆಶ್ರಯದಲ್ಲಿ ತಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಕಾವೇರಿಯವರಿಗೆ ತಮ್ಮ ಸ್ವಂತ ಮಗಳು ಮೈತ್ರಿಯನ್ನು ಕಳೆದುಕೊಂಡಿದ್ದರೂ ಅವಳಿಗೆ ಮತ್ತೊಬ್ಬ ಮಗಳು, ಪ್ರೀತಿಸಲು ಮಾತ್ರ ತಿಳಿದಿರುವ ಮಗಳು ಸಿಕ್ಕಿದಳು. ವರ್ಷಗಳು ಕಳೆದವು. ಶ್ರದ್ಧಾ ಮತ್ತು ಕಾವೇರಿ ಸ್ನೇಹ ಆಶ್ರಯದಲ್ಲಿ ತಮ್ಮ ಜೀವನವನ್ನು ಸಂತೋಷದಿಂದ ಮುನ್ನಡೆಸಿದರು. ಶ್ರದ್ಧಾಳಿಗೆ ಈಗ ಮಕ್ಕಳಿಗೆ ಕಲಿಸುವುದು ಒಂದು ಕೆಲಸವಲ್ಲ, ಬದಲಿಗೆ ಜೀವನದ ಒಂದು ಮಿಷನ್ ಆಗಿತ್ತು. ಅವಳು ಕಲಿಸಿದ ಮಕ್ಕಳು ಪ್ರತಿಯೊಬ್ಬರೂ ಜೀವನದಲ್ಲಿ ಎತ್ತರಕ್ಕೆ ಏರಿದರು. ಅವರು ಹಿಂದಿರುಗಿ ಬಂದು ಶ್ರದ್ಧಾ ಟೀಚರ್ಗೆ ಧನ್ಯವಾದ ಹೇಳುವಾಗ ಕಾವೇರಿಯವರ ಕಣ್ಣುಗಳು ಹೆಮ್ಮೆಯಿಂದ ತುಂಬುತ್ತಿದ್ದವು. ಒಂದು ದಿನ ಶ್ರದ್ಧಾಳ ಹಳೆಯ ಸ್ನೇಹಿತೆ ಅವಳನ್ನು ನೋಡಲು ಸ್ನೇಹ ಆಶ್ರಯಕ್ಕೆ ಬಂದಳು. ಐಷಾರಾಮಿ ಜೀವನದಿಂದ ದೂರವಾಗಿ ಸರಳವಾದ ಬಟ್ಟೆ ಧರಿಸಿ ಮಕ್ಕಳಿಗೆ ಕಲಿಸುತ್ತಿದ್ದ ಶ್ರದ್ಧಾಳನ್ನು ಕಂಡು ಅವರಿಗೆ ಆಶ್ಚರ್ಯವಾಯಿತು. ಶ್ರದ್ಧಾ, ನಿನಗೇನಾಯಿತು? ಈ ಜೀವನ ನಿನಗೆ ಸಾಕಾಯಿತೇ? ಸ್ನೇಹಿತೆ ಕೇಳಿದಳು.
ಶ್ರದ್ಧಾ ನಗುತ್ತಾ ಹೇಳಿದಳು, ಇಲ್ಲ, ನಾನು ನನ್ನ ಸಂತೋಷವನ್ನು ಕಂಡುಕೊಂಡೆ. ಜೀವನದಲ್ಲಿ ಹಣ ಮಾತ್ರವಲ್ಲ, ಪ್ರೀತಿ ಮತ್ತು ಶಾಂತಿಯೇ ದೊಡ್ಡದು. ಅವಳ ಮಾತುಗಳು ಸ್ನೇಹಿತೆಯ ಮನಸ್ಸನ್ನು ಸ್ಪರ್ಶಿಸಿದವು. ಆ ರಾತ್ರಿ ಕಾವೇರಿ ಶ್ರದ್ಧಾಳ ಕೋಣೆಗೆ ಬಂದರು. ಅವರು ಡೈರಿಯಲ್ಲಿ ಕೊನೆಯದಾಗಿ ಬರೆದರು, ಮಗಳೇ, ನಿನ್ನನ್ನು ಒಬ್ಬ ಒಳ್ಳೆಯ ಮನುಷ್ಯಳಾಗಿ ಬೆಳೆಸಲು ನನಗೆ ಸಾಧ್ಯವಾಯಿತು. ಅದು ನನ್ನ ಜೀವನದ ದೊಡ್ಡ ಸಾಧನೆ. ಶ್ರದ್ಧಾ ತಾಯಿಯನ್ನು ಅಪ್ಪಿಕೊಂಡಳು. ಅವರು ಕಣ್ಣೀರಿನೊಂದಿಗೆ ಪರಸ್ಪರ ನಕ್ಕರು. ಆ ಕ್ಷಣ ಆಕಾಶ ಕಪ್ಪಾಯಿತು, ಒಂದು ಮಿಂಚು ಪ್ರತ್ಯಕ್ಷವಾಯಿತು. ಆ ಬೆಳಕಿನಲ್ಲಿ ಶ್ರದ್ಧಾ ಮೈತ್ರಿಯ ಮುಖವನ್ನು ಕಂಡಳು. ಮೈತ್ರಿಯವರನ್ನು ನೋಡಿ ನಕ್ಕಳು. ಕಾದಂಬರಿಯ ಕೊನೆಯಲ್ಲಿ ಶ್ರದ್ಧಾ ಮತ್ತು ಕಾವೇರಿ ಸ್ನೇಹ ಆಶ್ರಯದ ಒಂದು ಬಾಲ್ಕನಿಯಲ್ಲಿ ಕುಳಿತಿದ್ದಾರೆ. ಅವರು ಆಕಾಶದ ಕಡೆಗೆ ನೋಡುತ್ತಾರೆ. ಅಲ್ಲಿ ಒಂದು ನಕ್ಷತ್ರ ಮಿನುಗುತ್ತಾ ನಿಂತಿತ್ತು. ಅದು ಮೈತ್ರಿಯಾಗಿದ್ದಳು. ಮೈತ್ರಿಯ ಆತ್ಮ ಶ್ರದ್ಧಾ ಮತ್ತು ಕಾವೇರಿಯವರ ಮನಸ್ಸಿನಲ್ಲಿ ಶಾಶ್ವತವಾಗಿ ಜೀವಿಸುತ್ತದೆ. ತಾಯಿ ಮತ್ತು ಮಗಳ ಪ್ರೀತಿ ಮತ್ತು ತ್ಯಾಗದ ಈ ಕಥೆ ಇಲ್ಲಿ ಕೊನೆಗೊಳ್ಳುತ್ತದೆ.